ನಮಸ್ಕಾರ ಎಲ್ಲರಿಗೂ, primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ದೆಹಲಿ ಸುಲ್ತಾನರು ಇವರ ಒಂದು ಆಡಳಿತಕ್ಕೆ ಸಂಬಂಧಪಟ್ಟ ಹಾಗೆ, ಇವರ ಒಂದು ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ಸೊ ದೆಹಲಿ ಸುಲ್ತಾನರ ಬಗ್ಗೆ ಬಹಳಷ್ಟು ವಿಚಾರಗಳಿರೋದ್ರಿಂದ ಒಂದೇ ವಿಡಿಯೋದಲ್ಲಿ ಎಲ್ಲವನ್ನ ಕೂಡ ತಿಳಿಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇದನ್ನೇ ನಾನು ಒಂದಷ್ಟು ಪಾರ್ಟ್ಗಳನ್ನಾಗಿ ಡಿವೈಡ್ ಮಾಡ್ಕೊಂಡಿದ್ದೀನಿ. ಸೊ ಇದು ಮೊದಲನೇ ಪಾರ್ಟ್. ಈ ಒಂದು ಪಾರ್ಟ್ನ ವಿಡಿಯೋದಲ್ಲಿ ನಾನು ಕೇವಲ 50 ಪ್ರಶ್ನೆಗಳನ್ನ ಮಾತ್ರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮುಂದೆ ಬರ್ತಕ್ಕಂತಹ ವಿಡಿಯೋಗಳಲ್ಲಿ ಇನ್ನಷ್ಟು ವಿಚಾರಗಳನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗೆ ಯಾರು ಮೊದಲನೇ ಬಾರಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅಥವಾ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಮೊದಲನೇ ಪ್ರಶ್ನೆ ನೋಡಿ, ದೆಹಲಿಯಿಂದ ನಡೆದ ಮುಸಲ್ಮಾನರ ಆಡಳಿತ ಕಾಲವನ್ನು ನಾವು ದೆಹಲಿ ಸುಲ್ತಾನರ ಕಾಲ ಅಂತ ಹೇಳಿ ಕರಿತೀವಿ. ಇನ್ನು ದೆಹಲಿ ಸುಲ್ತಾನರ ಆಡಳಿತದ ಅವಧಿ ಅಥವಾ ಅವರು ಎಷ್ಟು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿದ್ರು ಅಂತ ಹೇಳಿದ್ರೆ ಕ್ರಿಸ್ತಶಕ 1206ರಿಂದ ಕ್ರಿಸ್ತಶಕ 1526ರ ತನಕನೂ ಕೂಡ ದೆಹಲಿ ಸುಲ್ತಾನರು ಆಳ್ವಿಕೆಯನ್ನು ನಡೆಸ್ತಾರೆ. ಇನ್ನು ದೆಹಲಿಯಿಂದ ಆಳ್ವಿಕೆಯನ್ನು ನಡೆಸಿದಂತಹ ಪ್ರಮುಖ ವಂಶಗಳು ಅಥವಾ ವಂಶಸ್ಥರು ಯಾರು ಅಂತ ಹೇಳಿದ್ರೆ ಗುಲಾಮರಾಗಿರ್ಬೋದು. ಅಂದರೆ ಇವರನ್ನು ನಾವು ಗುಲಾಮಿ ಸಂತತಿ ಅಂತ ಹೇಳಿ ಕರಿತೀವಿ. ಗುಲಾಮಿ ಸಂತತಿ ಆಗಿರಬಹುದು, ಖಿಲ್ಜಿ ಸಂತತಿ, ಸೈಯದ್ ಸಂತತಿ, ಲೋಧಿ ಸಂತತಿ, ಇದೆಲ್ಲವೂ ಕೂಡ ಏನು ದೆಹಲಿಯಿಂದ ಆಡಳಿತ ನಡೆಸಿದಂತಹ ವಂಶಗಳು ಅಂತ ಹೇಳ್ಬೋದು. ಇನ್ನು ಕುತ್ಬುದ್ದೀನ್ ಐಬಕ್ ಅಡಿಗಲ್ಲು ಹಾಕಿದ್ದು ಯಾರ ಆಡಳಿತಕ್ಕೆ ಅಂತ ಹೇಳಿದ್ರೆ ಗುಲಾಮರ ಆಡಳಿತಕ್ಕೆ ಕುತ್ಬುದ್ದೀನ್ ಐಬಕ್ ಏನು ಮಾಡ್ತಾನೆ, ಅಡಿಪಾಯ ಅಥವಾ ತಳಪಾಯವನ್ನು ಹಾಕುವಂಥದ್ದು. ಇನ್ನು ಕುತ್ಬುದ್ದೀನ್ ಐಬಕ್ ಅಧಿಕಾರಕ್ಕೆ ಬಂದಿದ್ದು ಯಾರ ನಿಧನದ ನಂತರ ಅಂತ ಹೇಳಿದ್ರೆ ಮೊಹಮ್ಮದ್ ಗೋರಿ ಅಥವಾ ಗೋರಿ ಮೊಹಮ್ಮದ್ ಏನಿದ್ದಾನೆ ಅವನು ತೀರ್ಕೊಂಡ ನಂತರ ಕುತ್ಬುದ್ದೀನ್ ಐಬಕ್ ಏನು ಮಾಡ್ತಾನೆ, ಅಧಿಕಾರಕ್ಕೆ ಬರೋ ಅಂಥದ್ದು. ಇನ್ನು ದೆಹಲಿಯನ್ನ ಆಳಿದ ಟರ್ಕಿ ಮೂಲದ ಆಳ್ವಿಕೆಯನ್ನ ಏನಂತ ಹೇಳಿ ಕರೀತಾರೆ ಅಂತ ಹೇಳಿದ್ರೆ ಗುಲಾಮರ ಆಡಳಿತ ಅಂತ ಹೇಳಿ ಕರೀತಾರೆ. ಈ ಒಂದು ಗುಲಾಮರ ಆಡಳಿತ ಅವಧಿಯ ಕಾಲ ಎಷ್ಟು ವರ್ಷ ಅಂತ ಹೇಳಿದ್ರೆ ಕ್ರಿಸ್ತಶಕ 1206ರಿಂದ ಕ್ರಿಸ್ತಶಕ 1290ರ ತನಕನೂ ಕೂಡ ಈ ಒಂದು ಗುಲಾಮಿ ಸಂತತಿ ಅಥವಾ ಗುಲಾಮರ ಆಳ್ವಿಕೆ ಅನ್ನುವಂಥದ್ದು ಮುಂದುವರೆದಿರುತ್ತೆ. ಇನ್ನು ಗುಲಾಮರು ದೆಹಲಿಯಿಂದ ಆಡಳಿತ ನಡೆಸಿದಂತಹ ಒಟ್ಟು ಕಾಲ ಎಷ್ಟು ಅಂತ ಹೇಳಿದ್ರೆ 84 ವರ್ಷಗಳ ಕಾಲ ಅವರು ಆಳ್ವಿಕೆಯನ್ನು ನಡೆಸೋ ಅಂಥದ್ದು. ಇನ್ನು ಭಾರತದ ಮೊದಲ ಮುಸ್ಲಿಂ ರಾಜ್ಯ ಅಂತ ಹೇಳಿದ್ರೆ ದೆಹಲಿ ಸುಲ್ತಾನ್ ರಾಜ್ಯ ಏನಿದೆ ಭಾರತದ ಮೊದಲನೇ ಮುಸ್ಲಿಂ ರಾಜ್ಯ ಅಂತ ಹೇಳಿ ಹೆಸರನ್ನು ತಗೊಂಡಿರೋ ಅಂಥದ್ದು. ನೆಕ್ಸ್ಟು ಕುತ್ಬುದ್ದೀನ್ ಐಬಕ್ ಯಾರ ಗುಲಾಮನಾಗಿದ್ದ ಅಂತ ಹೇಳಿದ್ರೆ ನಾನು ಆಗಲೇ ಹೇಳಿದೆ, ಯಾರ ನಿಧನದ ನಂತರ ಅವನು ಅಧಿಕಾರಕ್ಕೆ ಬರ್ತಾನೆ, ಮೊಹಮ್ಮದ್ ಗೋರಿ ನಿಧನದ ನಂತರ. ಹಾಗಾಗಿ ಅವನು ಮೊಹಮ್ಮದ್ ಗೋರಿಯ ಗುಲಾಮನಾಗಿರ್ತಾನೆ, ಅವನು ತೀರ್ಕೊಂಡ ನಂತರ ಅವನು ಅಧಿಕಾರಕ್ಕೆ ಬರುವಂಥದ್ದು. ಇನ್ನು ಭಾರತದಲ್ಲಿ ಮುಸ್ಲಿಂ ಆಳ್ವಿಕೆಗೆ ಭದ್ರ ಬುನಾದಿಯನ್ನು ಹಾಕಿದವನು ಯಾರು ಅಂತ ಹೇಳಿದ್ರೆ ಕುತ್ಬುದ್ದೀನ್ ಐಬಕ್ ಅಂತಕ್ಕಂಥವನು. ಇನ್ನು ಈ ಒಂದು ಕುತ್ಬುದ್ದೀನ್ ಐಬಕ್ ಸೇರಿರ್ತಕ್ಕಂತಹ ಕುಟುಂಬದ ಹೆಸರು ಅಂದರೆ ಅವನು ಯಾವ ಕುಟುಂಬಕ್ಕೆ ಸೇರಿದ್ದ ಅಂತ ಹೇಳಿದ್ರೆ ಮಮೂಲೂಕ್ ಅಂತಕ್ಕಂತಹ ಒಂದು ಕುಟುಂಬಕ್ಕೆ ಕುತ್ಬುದ್ದೀನ್ ಐಬಕ್ ಸೇರಿರ್ತಾನೆ. ಹಾಗಾದ್ರೆ ಇಲ್ಲಿ ದೆಹಲಿಯ ಗುಲಾಮಿ ಸಂತತಿಯ ಸ್ಥಾಪಕ ಯಾರು ಅಂತ ಕೇಳಿದಾಗ ಆನ್ಸರ್ ಏನು ಬರಿಬೇಕಾಗುತ್ತೆ, ಕುತ್ಬುದ್ದೀನ್ ಐಬಕ್. ಇವನು ಮೊಹಮ್ಮದ್ ಗೋರಿಯ ಗುಲಾಮನಾಗಿರ್ತಾನೆ. ಹಾಗಾಗಿ ಮೊಹಮ್ಮದ್ ಗೋರಿ ತೀರ್ಕೊಂಡ ನಂತರ ಅವನು ಅಧಿಕಾರಕ್ಕೆ ಬಂದಂತಹ ಒಂದು ಸಾಮ್ರಾಜ್ಯವನ್ನು ಅವನು ಗುಲಾಮಿ ಸಂತತಿ ಅಂತ ಹೇಳಿ ಕರೆಯುವಂಥದ್ದು. ದೆಹಲಿ ಸಾಮ್ರಾಜ್ಯದಲ್ಲಿ ಅವನ ಒಂದು ವಂಶವನ್ನು ಅವನು ಗುಲಾಮಿ ಸಂತತಿ ಅಂತ ಹೇಳಿ ಕರ್ಕೊಳ್ಳೋ ಅಂಥದ್ದು. ನೆಕ್ಸ್ಟು ಕುತ್ಬುದ್ದೀನ್ ಐಬಕ್ ಯಾವ ಖಾಜಿಯ ಗುಲಾಮನಾಗಿದ್ದ ಅಂತ ಹೇಳಿದ್ರೆ ತುರ್ಕಿಸ್ತಾನದ ಖಾಜಿಯ ಗುಲಾಮನಾಗಿರ್ತಾನೆ. ಹಾಗೆಯೇ ಕುತ್ಬುದ್ದೀನ್ ಐಬಕ್ನ ಕಾಲಾವಧಿ ಅಂದರೆ ಅವನು ಎಷ್ಟು ವರ್ಷಗಳ ಕಾಲ ಅವನ ಆಳ್ವಿಕೆನ ನಡೆಸಿದ್ದ ಅಂತಂದರೆ ಕ್ರಿಸ್ತಶಕ 1206ರಿಂದ ಕ್ರಿಸ್ತಶಕ 1210ರ ತನಕ ಅವನು ಏನು ಆಳ್ವಿಕೆಯಲ್ಲಿ ಇರ್ತಾನೆ. ಹಾಗೆಯೇ ಕುತ್ಬುದ್ದೀನ್ ಐಬಕ್ ಏನಿದ್ದಾನೆ, ಸೈನಿಕ ತರಬೇತಿ ಹಾಗೆಯೇ ಓದು ಬರಹವನ್ನು ಕಲ್ತಿದ್ದು ಯಾರ ಹತ್ರ ಅಂತ ಹೇಳಿದ್ರೆ ತುರ್ಕಿಸ್ತಾನದ ಒಬ್ಬ ಖಾಜಿ ಇರ್ತಾನಲ್ವ, ಅವನ ಹತ್ರ ಅವನೇನು ಮಾಡ್ತಾನೆ, ಸೈನಿಕ ತರಬೇತಿ ಆಗಿರ್ಬೋದು ಹಾಗೆಯೇ ಓದಲಿಕ್ಕೆ ಬರೀಲಿಕ್ಕೆ ಎಲ್ಲವನ್ನ ಕೂಡ ಅವನು ಅವನ ಹತ್ರ ಕಲ್ತ್ಕೊಳ್ಳೋವಂಥದ್ದು. ಯಾರ ಹತ್ರ? ತುರ್ಕಿಸ್ತಾನದ ಖಾಜಿ ಹತ್ರ. ಇನ್ನು ಇವತ್ತು ಕುತ್ಬುದ್ದೀನ್ ಐಬಕ್ನ ಆಡಳಿತದಲ್ಲಿನ ಪ್ರಮುಖ ಆಡಳಿತಾಧಿಕಾರಿಗಳು ಅಂತ ಹೇಳಿದ್ರೆ ಸೇನಾನಿಗಳೇನಿರ್ತಾರೆ, ಇವರೇ ಆಡಳಿತದ ಪ್ರಮುಖ ಅಧಿಕಾರಿಗಳಾಗಿರ್ತಾರೆ. ಹಾಗೆಯೇ ನಾಶಪಡಿಸಿದಂತಹ ಹಿಂದೂ ದೇವಸ್ಥಾನಗಳಾಗಿರ್ಬೋದು ಹಾಗೆ ಜೈನ ದೇವಾಲಯಗಳ ಕಲ್ಲುಗಳೇನಿದ್ದಾವೆ, ಆ ಒಂದು ಕಲ್ಲುಗಳನ್ನು ಬಳಸ್ಕೊಂಡು ಕಟ್ಟಿದಂತಹ ಕಟ್ಟಡಗಳು ಯಾವುದು ಅಂತ ಹೇಳಿದ್ರೆ ದೆಹಲಿಯ ಕುವತುಲ್ ಇಸ್ಲಾಂ ಆಗಿರ್ಬೋದು, ಅಜ್ಮೀರದ ಅಡಾ ಇ ದಿನ್ ಕಾಜೋಂಪುರ ಮಸೀದಿ ಆಗಿರ್ಬೋದು, ಇದೆಲ್ಲವೂ ಕೂಡ ಏನು ನಾಶಪಡಿಸಿರ್ತಕ್ಕಂತಹ ಹಿಂದೂ ಹಾಗೆ ಜೈನ ದೇವಾಲಯಗಳ ಕಲ್ಲುಗಳನ್ನು ಬಳಸ್ಕೊಂಡು ಕಟ್ಟಿದಂತಹ ಕಟ್ಟಡ ಅಂತ ಹೇಳ್ಬೋದು. ಇನ್ನು ದೆಹಲಿಯ ಕುತುಬ್ ಮಿನಾರ್ ನಿರ್ಮಾಣ ಕಾರ್ಯಕ್ಕೆ ಅಸ್ಥಿಭಾರ ಹಾಕಿದಂತಹ ದೊರೆ ಅಂದರೆ ಸ್ಟಾರ್ಟ್ ಮಾಡಿದಂಥವನು ಯಾರು ಅಂತ ಹೇಳಿದ್ರೆ ಕುತ್ಬುದ್ದೀನ್ ಐಬಕ್ ಏನಿದ್ದಾನೆ, ಇವನು ಈ ಒಂದು ಕುತುಬ್ ಮಿನಾರ್ನ ಒಂದು ನಿರ್ಮಾಣ ಕಾರ್ಯಕ್ಕೆ ಅವನು ಅಸ್ಥಿಭಾರವನ್ನು ಅಥವಾ ಅಡಿಪಾಯವನ್ನು ಹಾಕುವಂಥದ್ದು. ಇನ್ನು ಪೋಲೋ ಆಡುವಾಗ ಮರಣವನ್ನು ಹೊಂದಿದಂತಹ ದೆಹಲಿಯ ಸುಲ್ತಾನ ಯಾರಪ್ಪ ಅಂತ ಹೇಳಿದ್ರೆ ಕುತುಬುದ್ದೀನ್ ಐಬಕ್. ಇವನು ಯಾವ ರೀತಿ ಮರಣ ಹೊಂದ್ತಾನೆ? ಪೋಲೋ ಅಂತಕ್ಕಂತಹ ಒಂದು ಕ್ರೀಡೆ, ಆ ಒಂದು ಕ್ರೀಡೆಯನ್ನು ಆಡಬೇಕಾದ್ರೆ ಅವನು ಮರಣವನ್ನು ಹೊಂದುವಂಥದ್ದು. ಇನ್ನು ಕುತುಬುದ್ದೀನ್ ಐಬಕ್ನಿಗೆ ಇದ್ದಂತಹ ಬಿರುದು ಏನು ಅಂತ ಹೇಳಿದ್ರೆ ಲಾಲ್ ಬಕ್ಷ್ ಅಂತಕ್ಕಂಥದ್ದು ಅವನ ಒಂದು ಬಿರುದಾಗಿರುತ್ತೆ. ಹಾಗೆಯೇ ಈ ಕುತುಬುದ್ದೀನ್ ಐಬಕ್ನ ಸಮಾಧಿ ಎಲ್ಲಿ ಇದೆ ಅಂತ ಹೇಳಿದ್ರೆ ಲಾಹೋರ್ ಅಂತಕ್ಕಂತಹ ಸ್ಥಳದಲ್ಲಿ ಇವನ ಒಂದು ಸಮಾಧಿ ಇರೋ ಅಂಥದ್ದು. ಇನ್ನು ಕುವತ್ ಉಲ್ ಇಸ್ಲಾಂ ಅಡಾದ್ ಈದಿನ್ ಕಾಜೋಂಪ್ರಾ ಮಸೀದಿಗಳನ್ನು ಯಾರು ಕಟ್ಟಿದ್ದು ಅಂತ ಹೇಳಿದ್ರೆ ಕುತುಬುದ್ದೀನ್ ಐಬಕ್ ಏನಿದ್ದಾನೆ ಅವನು ಕುವತ್ ಉಲ್ ಇಸ್ಲಾಂ ಆಗಿರ್ಬೋದು ಹಾಗೆ ಅಡಾ ಇ ದಿನ್ ಕಾಜೋಂಪ್ರಾ ಮಸೀದಿಗಳನ್ನು ಕಟ್ಟಿದಂತಹ ಸುಲ್ತಾನ. ಇನ್ನು ಕುತುಬುದ್ದೀನ್ ಐಬಕ್ನ ಆಸ್ಥಾನದಲ್ಲಿದ್ದಂತಹ ವಿದ್ವಾಂಸರು ಯಾರು ಅಂತ ಹೇಳಿದ್ರೆ ಹಸನ್ ಜಾಮಿ ಆಗಿರ್ಬೋದು, ಹಾಗೆಯೇ ಫಕ್ರಿ ಮುದೀರ್ ಅಂತಕ್ಕಂತಹ ಇಬ್ಬರು ವಿದ್ವಾಂಸರೇನಿದ್ದಾರೆ ಕುತುಬುದ್ದೀನ್ ಐಬಕ್ನ ಆಸ್ಥಾನದಲ್ಲಿ ಇದ್ದಂಥವ್ರು. ಇನ್ನು ಭಾರತದಲ್ಲೇ ಅತ್ಯಂತ ಎತ್ತರವಾಗಿರ್ತಕ್ಕಂತಹ ಗೋಪುರ ಅಥವಾ ಇದನ್ನ ಕೊತ್ತಳ ಅಂತ ಕೂಡ ಕರೀತಾರೆ. ಆ ಗೋಪುರ ಯಾವುದು ಅಂತ ಹೇಳಿದ್ರೆ ಕುತುಬ್ ಮಿನಾರ್. ಇದನ್ನು ಕಟ್ಟಿಸಿದವನು ಕೂಡ ಕುತುಬುದ್ದೀನ್ ಐಬಕ್. ಹಾಗೆಯೇ ನೆಕ್ಸ್ಟ್ 26ನೇ ಪ್ರಶ್ನೆ, ಹಸನ್ ನಿಜಾಮಿಯ ಕೃತಿ ಯಾವುದು ಅಂತ ಹೇಳಿದ್ರೆ ತಾಜುದ್ದೀನ್ ಮಾಸ್ಕರ್ ಅಂತಕ್ಕಂತಹ ಕೃತಿಯನ್ನ ಹಸನ್ ನಿಜಾಮಿಯ ಬರೆಯುವಂಥದ್ದು. ಈ ಹಸನ್ ಜಾಮಿಯಾ ಯಾರ ಆಸ್ಥಾನದಲ್ಲಿರ್ತಾನೆ? ಕುತುಬುದ್ದೀನ್ ಐಬಕ್ನ ಆಸ್ಥಾನದಲ್ಲಿ ಇದ್ದಂತಹ ವಿದ್ವಾಂಸ. ಹಾಗೆಯೇ ಕುತುಬುದ್ದೀನ್ ಐಬಕ್ನ ನಂತರ ಅಧಿಕಾರಕ್ಕೆ ಬಂದಂತಹ ಸುಲ್ತಾನ ಯಾರು ಅಂತ ಹೇಳಿದ್ರೆ ಅರಂ ಶಾ ಅಂತಕ್ಕಂಥವನು ಅಧಿಕಾರಕ್ಕೆ ಬರ್ತಾನೆ. ಹಾಗೆಯೇ ಅರಂ ಶಾನನ್ನ ಸೋಲಿಸಿದಂತಹ ಸುಲ್ತಾನ ಯಾರು ಅಂತ ಹೇಳಿದ್ರೆ ಇಲ್ತಮಶ್ ಅಂತಕ್ಕಂತಹ ಸುಲ್ತಾನ ಈ ಅರಂ ಶಾನನ್ನ ಸೋಲಿಸುವಂಥದ್ದು.
ಇಲ್ತಾಮಶ್ ಏನಿದ್ದಾನೆ ಅರಂ ಶಾನನ್ನ ಸೋಲಿಸಿದಂತಹ ಸ್ಥಳ ಯಾವುದು ಅಂತ ಹೇಳಿದ್ರೆ ದೆಹಲಿಯ ಬಳಿ ಇರತಕ್ಕಂತಹ ಜೂಡಾ ಅಂತಕ್ಕಂತಹ ಪ್ರಾಂತ್ಯದಲ್ಲಿ ಏನು ಮಾಡ್ತಾನೆ ಇಲ್ತಾಮಶ್ ಅರಾಮ್ ಶಾನನ್ನ ಸೋಲಿಸೋ ಅಂಥದ್ದು. ಹಾಗೆಯೇ ದೆಹಲಿ ಸುಲ್ತಾನರ ಆಡಳಿತವನ್ನ ಭದ್ರಗೊಳಿಸಿದಂತಹ ಸುಲ್ತಾನ ಕೂಡ ಯಾರಾಗಿರ್ತಾರೆ? ಇಲ್ತಾಮಶ್ ಆಗಿರ್ತಾರೆ. ಹಾಗೆ ಈ ಇಲ್ತಾಮಶ್ನಿಗೆ ಇದ್ದಂತಹ ಬಿರುದು ಏನಪ್ಪಾ ಅಂತ ಹೇಳಿದ್ರೆ ಸುಲ್ತಾನ್ ಇ ಆಜಮ್ ಅಂತಕ್ಕಂಥದ್ದು ಇಲ್ತಾಮಶ್ನಿಗೆ ಇದ್ದಂತಹ ಬಿರುದಾಗಿತ್ತು. ಇನ್ನು ಇಲ್ತಾಮಶ್ನ ಆಡಳಿತದ ಅವಧಿ ಎಷ್ಟು ವರ್ಷ ಅಂತ ಹೇಳಿದ್ರೆ ಕ್ರಿಸ್ತಶಕ 1211ರಿಂದ ಕ್ರಿಸ್ತಶಕ 1236ರ ತನಕ ಇವನು ಆಳ್ವಿಕೆಯನ್ನ ಮಾಡುವಂಥದ್ದು. ಹಾಗೆಯೇ ಇಲ್ತಾಮಶ್ ಯಾವ ಪಂಗಡಕ್ಕೆ ಸೇರಿರ್ತಾನೆ ಅಂತ ಹೇಳಿದ್ರೆ ಇಲ್ಬರಿ ಅಂತಕ್ಕಂತಹ ಒಂದು ಪಂಗಡಕ್ಕೆ ಸೇರಿದವನಾಗಿರ್ತಾನೆ ಇಲ್ತಾಮಶ್. ಇನ್ನು ಇಲ್ತಾಮಶ್ಗೆ ಒಂದು ಬಿರುದಿತ್ತು ಅಂತ ಹೇಳಿದೆ ಸುಲ್ತಾನ್ ಇ ಆಜಾಮ್ ಅಂತಕ್ಕಂಥದ್ದು. ಆ ಬಿರುದನ್ನು ಯಾರು ನೀಡಿದ್ರು ಅಂತ ಹೇಳಿದ್ರೆ ಖಲೀಫ್ ಅಂತಕ್ಕಂಥವನು ಏನು ಮಾಡ್ತಾನೆ ಇಲ್ತಾಮಶ್ಗೆ ಸುಲ್ತಾನ್ ಇ ಆಜಾಮ್ ಅಂತಕ್ಕಂತಹ ಬಿರುದನ್ನು ನೀಡೋ ಅಂಥದ್ದು. ಇನ್ನು ಭಾರತದಲ್ಲಿ ಅರಬ್ಬಿ ನಾಣ್ಯ ಪದ್ಧತಿಯನ್ನು ಕೂಡ ಇಲ್ತಾಮಶ್ ಜಾರಿಗೆ ತರ್ತಾನೆ. ಈ ಕುತುಬ್ ಮಿನಾರ್ ನಿರ್ಮಾಣವನ್ನು ಪೂರ್ಣಗೊಳಿಸಿದಂತಹ ಸುಲ್ತಾನ ಕೂಡ ಯಾರು? ಇಲ್ತಾಮಶ್. ಆರಂಭ ಮಾಡಿದವರು ಯಾರು? ಕುತುಬುದ್ದೀನ್ ಐಬಕ್ ಏನು ಮಾಡ್ತಾನೆ ಕುತುಬ್ ಮಿನಾರ್ನ ಆರಂಭ ಮಾಡ್ತಾನೆ, ಆದರೆ ಅದನ್ನು ಸಂಪೂರ್ಣವಾಗಿ ಕಟ್ಸೋದಕ್ಕೆ ಆಗಿರೋದಿಲ್ಲ. ಸೊ ಆ ಒಂದು ಕುತುಬ್ ಮಿನಾರ್ ನಿರ್ಮಾಣ ಕಾರ್ಯವನ್ನು ಇಲ್ತಾಮಶ್ ಏನು ಮಾಡ್ತಾನೆ ಪೂರ್ಣಗೊಳಿಸ್ತಾನೆ. ಹಾಗೆ ಕುತುಬ್ ಮಿನಾರ್ನ ನಿರ್ಮಿಸಿರೋದು ಯಾರ ಒಂದು ಜ್ಞಾಪಕಾರ್ಥವಾಗಿ ಅಂತ ಹೇಳಿದ್ರೆ ಕುತುಬುದ್ದೀನ್ ಐಬಕ್ನ ಜ್ಞಾಪಕಾರ್ಥವಾಗಿ ಈ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿರೋ ಅಂಥದ್ದು. ಹಾಗೆ ಇಲ್ತಾಮಶ್ನ ಸಮಕಾಲೀನ ಪ್ರಸಿದ್ಧ ಪರ್ಷಿಯನ್ ಕವಿ ಯಾರು ಅಂತ ಹೇಳಿದ್ರೆ ಅಮೀರ್ ಖುಸ್ರೋ ಏನು ಇಲ್ತಾಮಶ್ನ ಕಾಲದಲ್ಲಿದ್ದಂತಹ ಪ್ರಸಿದ್ಧ ಪರ್ಷಿಯನ್ ಕವಿಯಾಗಿರ್ತಾನೆ. ಹಾಗೆ ಮೂರನೇ ತರೈನ್ ಯುದ್ಧ ಯಾವ ವರ್ಷ ನಡೆಯುತ್ತೆ ಅಂತ ಹೇಳಿದ್ರೆ ಕ್ರಿಸ್ತಶಕ 1215ರಲ್ಲಿ ಮೂರನೇ ತರೈನ್ ಯುದ್ಧ ನಡೆಯುವಂಥದ್ದು. ಮೂರನೇ ತರೈನ್ ಯುದ್ಧ ಯಾರ್ಯಾರ ನಡುವೆ ನಡೆಯುತ್ತೆ ಅಂತ ಹೇಳಿದ್ರೆ ಇಲ್ತಮಶ್ ಹಾಗೆ ತಾಜುದ್ದೀನ್ ಯಲ್ದೂಸ್ ನಡುವೆ ಮೂರನೇ ತರೈನ್ ಯುದ್ಧ ನಡೀತಕ್ಕಂಥದ್ದು. ಹಾಗೆಯೇ ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಮೊದಲನೇ ತರೈನ್ ಯುದ್ಧ ಹಾಗೆ ಎರಡನೇ ತರೈನ್ ಯುದ್ಧ ಯಾರ್ಯಾರ ನಡುವೆ ನಡೆಯುತ್ತೆ ಅಂತ ಹೇಳಿದ್ರೆ ಮೊಹಮ್ಮದ್ ಗೋರಿ ಹಾಗೆಯೇ ಪೃಥ್ವಿರಾಜ್ ಚೌಹಾಣನ ನಡುವೆ ಮೊದಲನೇ ತರೈನ್ ಯುದ್ಧ ಹಾಗೆ ಎರಡನೇ ತರೈನ್ ಯುದ್ಧ ನಡೆಯುವಂಥದ್ದು. ಸೊ ಮೊದಲನೇ ತರೈನ್ ಯುದ್ಧದಲ್ಲಿ ಏನಾಗುತ್ತೆ, ಪೃಥ್ವಿರಾಜ್ ಚೌಹಾಣ ಮೊಹಮ್ಮದ್ ಗೋರಿಯನ್ನು ಏನು ಮಾಡ್ತಾನೆ, ಸೋಲಿಸ್ಬಿಡ್ತಾನೆ. ಸೊ ಅದೇ ಒಂದು ಗ್ರಡ್ಜ್ ಇಟ್ಕೊಂಡು ಪೃಥ್ವಿರಾಜ ಚೌಹಾಣನನ್ನು ಎರಡನೇ ತರೈನ್ ಯುದ್ಧದಲ್ಲಿ ಯಾರು ಸೋಲಿಸುವಂಥದ್ದು, ಮೊಹಮ್ಮದ್ ಗೋರಿ ಸೋಲಿಸುವಂಥದ್ದು. ಸೊ ಇವಾಗ ಮೂರನೇ ತರೈನ್ ಯುದ್ಧ ಯಾರ ನಡುವೆ ನಡೆಯುತ್ತೆ, ಇಲ್ತಾಮಶ್ ಹಾಗೆ ತಾಜುದ್ದೀನ್ ಯಲ್ದೂಸ್ ನಡುವೆ ನಡೆಯುವಂಥದ್ದು. ನೆಕ್ಸ್ಟ್ ನೋಡಿ 41ನೇ ಪ್ರಶ್ನೆ, ಮಂಗೋಲ್ ನಾಯಕ ಚಂಪೇಸ ಖಾನ್ ಭಾರತದ ಮೇಲೆ ಯಾವ ವರ್ಷ ದಾಳಿ ಮಾಡ್ತಾನೆ ಅಂತ ಹೇಳಿದ್ರೆ ಕ್ರಿಸ್ತಶಕ 1221ರಲ್ಲಿ ದಾಳಿ ಮಾಡುವಂಥದ್ದು. ಇನ್ನು ಮಂಗೋಲರು ಯುದ್ಧದಲ್ಲಿ ಯಾವ ಯಾವ ಆಯುಧಗಳನ್ನು ಬಳಸ್ತಾ ಇದ್ರು ಅಂತ ಹೇಳಿದ್ರೆ ಕತ್ತಿ ಹಾಗೆ ಬೆಂಕಿ ಇವರ ಒಂದು ಯುದ್ಧದಲ್ಲಿ ಬಳಸ್ತಕ್ಕಂತಹ ಪ್ರಮುಖ ಆಯುಧಗಳಾಗಿರ್ತವೆ. ಇನ್ನು ಇಕ್ತಾ ಅಂತ ಹೇಳಿದ್ರೆ ರಾಜನ ಭೂಮಿ ಅನ್ನುವಂತಹ ಒಂದು ಅರ್ಥ ಕೊಡುತ್ತೆ. ಹಾಗೆಯೇ ಇಲ್ತಮಶ್ನನ್ನ ಸೋಲಿಸಿದಂತಹ ರಜಪೂತರ ವಂಶಗಳು ಯಾವ್ಯಾವುದು ಅಂತ ಹೇಳಿದ್ರೆ ಗುಹೇಲರು ಹಾಗೆ ಸೋಲಂಕಿಗಳೇನಿದ್ದಾರೆ ಇಲ್ತಮಶ್ನನ್ನ ಸೋಲಿಸಿದಂತಹ ರಜಪೂತ ವಂಶಗಳಾಗಿದ್ವು. ಹಾಗೆ ಇಲ್ತಾಮಶ್ ಕುತುಬ್ ಮಿನಾರನ್ನ ಎಷ್ಟರಲ್ಲಿ ಪೂರ್ಣಗೊಳಿಸ್ತಾನೆ ಅಂತ ಹೇಳಿದ್ರೆ ಕ್ರಿಸ್ತಶಕ 1231 ಮತ್ತು 32ರಲ್ಲಿ ಈ ಒಂದು ಕುತುಬ್ ಮಿನಾರನ್ನು ಇಲ್ತಮಶ್ ಏನು ಮಾಡ್ತಾನೆ, ಪೂರ್ಣಗೊಳಿಸೋ ಅಂಥದ್ದು. ಹಾಗೆಯೇ ಇಲ್ತಮಶ್ ಯಾವ್ಯಾವ ನಾಣ್ಯಗಳನ್ನು ಜಾರಿಗೆ ತರ್ತಾನೆ ಅಂತ ಹೇಳಿದ್ರೆ ವಂಕ, ಜಿತಾಲ್ ಅಂತಕ್ಕಂತಹ ಎರಡು ನಾಣ್ಯಗಳನ್ನು ಅವನು ಜಾರಿಗೆ ತರ್ತಾನೆ. ವಂಕ ಅಂತಕ್ಕಂಥದ್ದು ಬೆಳ್ಳಿ ನಾಣ್ಯ, ಜಿತಾಲ್ ಅಂತಕ್ಕಂಥದ್ದು ತಾಮ್ರದ ನಾಣ್ಯ ಆಗಿರುತ್ತೆ. ಹಾಗೆ ನಾಣ್ಯಶಾಸ್ತ್ರದ ಇತಿಹಾಸದಲ್ಲಿ ಇಲ್ತಾಮಶ್ನ ಕಾಲ ಶ್ರೇಷ್ಠ ಅಂತ ಹೇಳಿರುವಂತಹ ವಿದ್ವಾಂಸ ಯಾರಪ್ಪ ಅಂತ ಹೇಳಿದ್ರೆ ನೆಲ್ಸನ್ ಅಂತಕ್ಕಂಥವನು ಈ ಒಂದು ಹೇಳಿಕೆಯನ್ನು ಕೊಟ್ಟಿರೋ ಅಂಥದ್ದು. 49ನೇ ಪ್ರಶ್ನೆ, ಇಕ್ತಾ ಆಡಳಿತ ವ್ಯವಸ್ಥೆಯನ್ನ ಜಾರಿಗೆ ತಂದಂತಹ ಸುಲ್ತಾನ ಯಾರು ಅಂತ ಹೇಳಿದ್ರೆ ಇಲ್ತಮಶ್. ಹಾಗೆಯೇ ಇಕ್ತಾ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ ರಾಜನ ಭೂಮಿ ಅಂತ ಹೇಳ್ಬಿಟ್ಟು. ಸೊ ದೆಹಲಿಯನ್ನ ಆಳಿದ ಏಕೈಕ ಮಹಿಳೆ ಯಾರು ಅಂತ ಹೇಳಿದ್ರೆ ರಜಿಯಾ ಸುಲ್ತಾನ.
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ದೆಹಲಿ ಸುಲ್ತಾನರ ಬಗ್ಗೆ ಇದ್ದಂತಹ 50 ಪ್ರಮುಖ ಪ್ರಶ್ನೋತ್ತರಗಳು. ಉಳಿದಂತಹ ಪ್ರಶ್ನೋತ್ತರಗಳನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.